Hello friends, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ನಾವು ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಅಂದರೆ ಎಸ್ ಎಸ್ ಸಿ ಅವರು ಒಂದು ಸಹಾಯಕ ಕ್ಲರ್ಕ್ ಹುದ್ದೆಗೆ ಕಾಲ್ ಫಾರ್ ಮಾಡಿದ್ದಾರೆ. ಈ ಹುದ್ದೆಗೆ ಯಾವ್ಯಾವ ಎಲಿಜಿಬಿಲಿಟಿ ಇರಬೇಕು, ವಿದ್ಯಾರ್ಹತೆ ಏನು, ಹೇಗೆ ಅಪ್ಲೈ ಮಾಡೋದು ಅನ್ನೋದೆಲ್ಲ ತಿಳ್ಕೊಳ್ಳೋಣ ಬನ್ನಿ. ಈ ಒಂದು ಉದ್ಯೋಗದ ಡೆಸಿಗ್ನೇಷನ್ ಏನಂದರೆ ಸಹಾಯಕ ಕ್ಲರ್ಕ್ ಅಂತ. ಒಟ್ಟು ಹುದ್ದೆಗಳು ನೂರ ಇಪ್ಪತ್ತೊಂದು ಹುದ್ದೆಗಳಿವೆ. ಈ ಹುದ್ದೆಯ ಹೆಸರು ಏನು ಅಂದರೆ Junior Assistant or Lower Division Clerk, ಐವತ್ತ ಎರಡು ಸಂಖ್ಯೆಯಲ್ಲಿದೆ. ಮತ್ತು ಹಿರಿಯ ಸೆಕ್ರೆಟರಿಯೇಟ್ ಅಥವಾ ಮೇಲಿನ ವಿಭಾಗದ ಕ್ಲರ್ಕ್ ಅರವತ್ತ ಒಂಬತ್ತು ಹುದ್ದೆಗಳಿವೆ. ಈ ಒಂದು ಜಾಬ್ಗೆ ಎಜುಕೇಷನ್ ಏನಾಗಿರಬೇಕು ಅಂದರೆ ನೀವು ಟ್ವೆಲ್ತ್ ಪಾಸ್ ಆಗಿದ್ದರೆ ಸಾಕು, ಅಪ್ಲೈ ಮಾಡ್ಬೋದು. ಮತ್ತು ಇದರ ಏಜ್ ಲಿಮಿಟ್ ತಿಳ್ಕೊಳ್ಳೋಣ. ಏಜ್ ಲಿಮಿಟು ಜೂನಿಯರ್ ಅಸಿಸ್ಟೆಂಟ್ಗೆ ಫಾರ್ಟಿ ಫೈವ್ವರೆಗೂ ನೀವು ಅಪ್ಲೈ ಮಾಡ್ಬೋದು. ಹಿರಿಯ ಸೆಕ್ರೆಟರಿಯೇಟ್ ಆರು ಮೇಲಿನ ವಿಭಾಗದ ಕ್ಲರ್ಕ್ಗೆ ಐವತ್ತು ವರ್ಷ ಒಳಗಡೆ ಆಗಿರಬೇಕು. ವಯೋಮಿತಿ ಸಡಿಲಿಕೆ ಬಗ್ಗೆ ತಿಳ್ಕೊಳ್ಳೋಣ. ಪಿ ಡಬ್ಲ್ಯೂ ಡಿ ಅಭ್ಯರ್ಥಿಗಳಿಗೆ ಮೂರು ವರ್ಷಗಳು, ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಐದು ವರ್ಷಗಳು. ನೀವು ಪಿ ಡಬ್ಲ್ಯೂ ಡಿ ಆಗಿದ್ದು S C S T caste ಆಗಿದ್ದರೆ ಎಂಟು ವರ್ಷಗಳು. ಈ ಒಂದು ಜಾಬ್ಗೆ ನೀವು ಯಾವುದೇ ಒಂದು ಅರ್ಜಿ ಶುಲ್ಕ ಇರೋದಿಲ್ಲ, ನೀವು ಫ್ರೀಯಾಗಿ ಅಪ್ಲೈ ಮಾಡ್ಬೋದು. ಈ ಒಂದು ಜಾಬ್ನ ಸ್ಯಾಲ್ರಿ ತಿಳ್ಕೊಳ್ಳೋಣ. ಜೂನಿಯರ್ ಅಸಿಸ್ಟೆಂಟ್ ಅವ್ರಿಗೆ ಹತ್ತೊಂಬತ್ತು ಸಾವಿರದ ಒಂಬೈನೂರು ರೂಪಾಯಿ ಇದೆ. ಮತ್ತು ಹಿರಿಯ ಸೆಕ್ರೆಟರಿಯೇಟ್ ಅಥವಾ ಮೇ ಮೇಲಿನ ವಿಭಾಗದ ಕ್ಲರ್ಕ್ ಅವ್ರಿಗೆ ಇಪ್ಪತ್ತೈದು ಸಾವಿರದಿಂದ ಎಂಬತ್ತೊಂದು ಸಾವಿರದವರೆಗೂ ಸ್ಯಾಲ್ರಿ ಸಿಗುತ್ತೆ. ಈ ಜಾಬ್ಗೆ ಹೇಗೆ ಸೆಲೆಕ್ಷನ್ ಮಾಡ್ತಾರೆ ಅಂದರೆ ನಿಮಗೆ ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ಮತ್ತು ಲಿಖಿತ ಪರೀಕ್ಷೆ ಮೂಲಕ ಆಯ್ಕೆ ಮಾಡ್ತಾರೆ. ಈ ಈ ಒಂದು ಜಾಬ್ಗೆ ಅರ್ಜಿ ಸಲ್ಲಿಸುವ ಕ್ರಮಗಳು ಹೇಗೆ ಅಂದರೆ ನೀವು ಅಧಿಕೃತ website S S C dot N I C dot in ಅಲ್ಲಿ ವೆಬ್ಸೈಟ್ಗೆ ಹೋಗಿ ನೀವು ಅಪ್ಲೈ ಮಾಡ್ಬೋದು. ಈ ಒಂದು ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ನೀವು ಚೆಕ್ ಮಾಡಿ. ಆ ಅಪ್ಲಿಕೇಶನ್ ಫಾರ್ಮ್ ಓಪನ್ ಆದಮೇಲೆ ನಿಮ್ಮ ಬೇಸಿಕ್ ಡೀಟೇಲ್ಸ್ ಎಲ್ಲ ಫಿಲ್ ಮಾಡಿ ಆ ಒಂದು ಫಿ ಅಪ್ಲಿಕೇಶನ್ ಫಾರ್ಮ್ದು ಹಾರ್ಡ್ ಕಾಪಿನ ತೆಗೆದಿಟ್ಕೊಳ್ಳಿ. ನೀವು ಅಪ್ಲೈ ಮಾಡಿರುವ ಹಾರ್ಡ್ ಕಾಪಿನ ನೀವು ಒಂದು ಅಡ್ರೆಸ್ಗೆ ಕೊರಿಯರ್ ಮಾಡಬೇಕಾಗುತ್ತೆ. ಅಡ್ರೆಸ್ ಏನಂತ ಹೇಳ್ತೀನಿ. Regional Director, Staff Selection Commission, ಬ್ಲಾಕ್ number twelve, C G O Complex, Lodhi Road, New Delhi one one triple zero three. ಈ ಅಡ್ರೆಸ್ನ ಬೇಕಾದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಹಾಕ್ತೀನಿ, ಚೆಕ್ ಮಾಡಿ. ಮತ್ತು ಇಂಪಾರ್ಟೆಂಟ್ ಡೇಟ್ಸ್ನ ಮೆನ್ಷನ್ ಮಾಡಿದ್ದಾರೆ. ಏನು ಅಂದರೆ ಇದು ಅಪ್ಲಿಕೇಶನ್ ಫಾರ್ಮು ಓಪನ್ ಆಗೋದು ಎರಡು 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 ಸಾವಿರದ ಇಪ್ಪತ್ತ್ನಾಲ್ಕರಿಂದ. ಅರ್ಜಿ ಸಲ್ಲಿಕೆ ಕೊನೆಯ ದಿನಾಂಕ ಇಪ್ಪತ್ತೊಂದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಹಾರ್ಡ್ ಕಾಪಿಗಳನ್ನು ಕಳುಹಿಸಲು ಕೊನೆಯ ದಿನಾಂಕ ಏಳು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಹಾರ್ಡ್ ಕಾಪಿಗಳನ್ನು ಕಳುಹಿಸಲು ಕೊನೆಯ ದಿನಾಂಕ ಅಂದರೆ ವಿದೇಶದಲ್ಲಿ ವಾಸಿಸುವವರಿಗೆ ಇದು ಹದಿನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತ ನಾಲ್ಕು. ಉದ್ಯೋಗ ಸ್ಥಳ ಏನಂದರೆ ಅಖಿಲ ಭಾರತ, ಇದು ಇಂಡ್ಯಾದಲ್ಲಿ ಎಲ್ಲಿ ಬೇಕಾದ್ರೂ ಇರುತ್ತೆ. ಈ ಒಂದು ಜಾಬ್ಗೆ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ನೀವು ಅದು ಎಸ್ ಎಸ್ ಸಿ ವೆಬ್ಸೈಟ್ಗೆ ಹೋಗಿ ಅಪ್ಲೈ ಮಾಡಿ, ಆ ಹಾರ್ಡ್ ಕಾಪಿನ ಪೋಸ್ಟ್ ಮಾಡಿ. ಇದು ಇದೇ ರೀತಿಯ ಉದ್ಯೋಗ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching.